Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅನ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಬೆಳಗ್ಗೆ 3 ಗಂಟೆ, ಅಂದರೆ ಬೆಳಗಿನ ಜಾವ 3 ಗಂಟೆಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಶೇಷ 3 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನ್ಕೊಳ್ತಿದ್ದೀರಾ? ಹೌದು, ಬೆಳಗ್ಗೆ ನಾನು 3 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಿಂದಿನ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ ಅನ್ಕೋತೀನಿ. ಊರಿಗೆ ಬಂದಿದ್ದೆ ನಾನು. ಅಂದರೆ ನಮ್ಮ ಅಮ್ಮ, ಅಂದರೆ ಅತ್ತೆ, ಅತ್ತೆನ ನಾನು ಅಮ್ಮ ಅಂತ ಕರೆಯೋದು. ಅವ್ರದ್ದು ಮೊದಲನೇ ವರ್ಷದ ಪುಣ್ಯತಿಥಿ ಇತ್ತು. ಹಾಗಾಗಿ ಊರಿಗೆ ಬಂದಿದ್ವಿ ನಾವು. ಊರಿಗೆ ಬಂದು ನೆಕ್ಸ್ಟ್ ಡೇ ಬರೀ ರೆಸ್ಟ್ ಮಾಡಿದ್ವಿ. ಯಾವುದೇ ತರಹದ ವ್ಲಾಗ್ನ ನಾನು ಮಾಡಿರಲಿಲ್ಲ. ಹಾಗಾಗಿ ಅದಾದ ನೆಕ್ಸ್ಟ್ ಡೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಬೆಳಗ್ಗೆ 3 ಗಂಟೆಗೆ ಅಂದರೆ, ಅದೇ ಹೇಳಿದ್ನಲ್ಲ, ಮೊದಲನೇ ವರ್ಷದ ಪುಣ್ಯತಿಥಿ.
ಅಲ್ಲಿ ಕತ್ಲದಾಗ ಏನೋ ಕಾಣನೇ ವಲ್ದು ಕರೆಯೋದು.
9 ಗಂಟೆಗೆನೆ ಎಲ್ಲ ಪೂಜೆ ಮಾಡಬೇಕು ಅಂತ ಹೇಳಿ ಐನವರು ನಮಗೆ ಹೇಳಿದ್ರು. ಹಾಗಾಗಿ ಬೆಳಗ್ಗೆನೆ ಎಲ್ಲ ಅಡುಗೆ ಮಾಡಬೇಕಲ್ಲ ನೈವೇದ್ಯಕ್ಕೆ, ಅವ್ರಿಗೆ ಇಷ್ಟವಾಗಿದ್ದು ಎಲ್ಲನೂ ಅಡುಗೆ ಮಾಡ್ಕೋಬೇಕು ಅಂಥೇಳಿ ಬೆಳಗ್ಗೆ 3 ಗಂಟೆಗೆನೆ ಎದ್ದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಸಣ್ಣಕ್ಕಿದ್ದಾಗ ಕಷ್ಟ ಆಕ್ಕೈತಿ. ಈಗ ಆಸ್ತಿ ಆಗಳಲ್ಲ.
ಬೆಳಗ್ಗೆ ನಾವೇ 4 ಜನ ಬೇಗ ಎದ್ದಿದ್ವು. ನಮ್ಮ ತಂಗಿ ಮತ್ತು ನಮ್ಮ ನಾದ್ನಿ, ಅಮ್ಮ, ನಾನು ಮತ್ತು ನನ್ನ ಮಗಳು ಇಷ್ಟೇ ಎದ್ದಿದ್ದು ಬೆಳಗ್ಗೆ.
ಇವು ನುಗ್ಗಿಸಿದ್ರ ನೀರು ಹಾಕ್ತಾರಲ್ಲ ಒಳಗೆ.
ಇನ್ನು ನಮ್ಮ ಮೈದ್ನ, ನಮ್ಮ ಮನೆಯವರು, ನನ್ನ ಮಗ ಇನ್ನೂ ಮಲಗಿದ್ದಾರೆ. ಅಡುಗೆ ಮನೆ ಅಷ್ಟೇ ಸ್ವಚ್ಛ ಮಾಡಿಕೊಂಡು ನಾವು ನೈವೇದ್ಯಕ್ಕೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ದು ಹೆಸರೇ ಆಕೆಗೆ ಗಂಡನಿಗೆ ಅದು.
ಏನ ನೈವೇದ್ಯಕ್ಕೆ ಏನು ಮಾಡಿದ್ದೀವಿ ಅಂದರೆ ಬೂಂದೆ ತರಿಸಿದ್ದೀವಿ, ಮತ್ತು ಎಡಿಗೆ ಅಂತ ಹೇಳಿ ಕಡುಬು, ಅನ್ನ, ಸಾರು, ಅವರಿಗೆ ಇಷ್ಟವಾಗಿದ್ದ ಎಲ್ಲದನ್ನು ತರಿಸಿ ನಾವು ಇಟ್ಟು ಪೂಜೆ ಮಾಡ್ತೀವಿ. ಅಡುಗೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನೀರು ಬಂದಿತ್ತು ಇಲ್ಲಿ. ನಮ್ಮ ಮನೆಯವರು ಮತ್ತೆ ನಮ್ಮ ಮೈದ್ನ ನೀರು ಹಿಡಿತಾ ಇದ್ದಾರೆ. ನೀರೆಲ್ಲ ಹಿಡಿದಾದ್ಮೇಲೆ ಎಲ್ಲರೂ ಸ್ನಾನ ಮಾಡಿಕೊಂಡು ಎಲ್ಲರೂ ರೆಡಿ ಆಗಿ ಇನ್ನೇನು ಅಂದರೆ ಹೊಲದಲ್ಲಿ ನಮ್ಮ ಅಮ್ಮನ್ನ ಸಮಾಧಿ ಮಾಡಿದ್ವು.
ವಿದ್ಯುತ್ ಬೋರ್
ಅಲ್ಲೇನೆ ಗದ್ಗೆ ಕಟ್ಸಿದೀವಿ. ಮೊದಲನೇ ವರ್ಷ ಅಲ್ವಾ, ಅಲ್ಲೇ ಗದ್ಗೆ ಕಟ್ಸಿದೀವಿ. ಅಲ್ಲೇ ಅಭಿಷೇಕ ಪೂಜೆ ಎಲ್ಲ ಅಲ್ಲೇ ಮಾಡ್ತೀವಿ. ಮನೆಯಲ್ಲಿ ಹಾಗೆ ಚಿಕ್ಕದಾಗಿ ಒಂದು ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ.
ಇದು ನೀರು ತೆಗಿಯಕ್ಕೆ ಬರಲ್ಲ.
ಈಗ ಹೊಲಕ್ಕೆ ಹೋಗ್ಬೇಕು ಅಂತ ಹೇಳಿ ಎಲ್ಲದನ್ನು ಇಲ್ಲಿ ರೆಡಿ ಮಾಡ್ಕೊಂಡಿದೀವಿ ನಾವು. ಪೂಜೆಗೆ ಐನಿಯವರು ಏನ್ ಹೇಳಿದ್ರು ಅದನ್ನೆಲ್ಲ ರೆಡಿ ಮಾಡ್ಕೊಂಡು ತಯಾರಿ ಮಾಡ್ಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ. ಆಟೋ ಬಂದು ವೇಟ್ ಮಾಡ್ತಾ ಇದೆ.
ಯೂಸ್ ಮಾಡಿ.
ಈಗ ಹೊರಡ್ತೀವಿ ನಾವು.
ಹೆಗಲ್ ಮೇಲೆ ಇಟ್ಕೋಬೇಕಾ?
ಹೂ ಇನ್ನೇನು?
ಹಾ, ಅವ್ ಇಲ್ಲೇ ಇರ್ಲಿ ಬಿಡ್ರಿ. ಚಪ್ಪಲ್ ಹಾಕೊಳ್ಳೋದ್ ಬೇಡ.
ನಡೀತೈತೆ, ಹಾಕೊಂಡ್ರೆ ಅಲ್ಲಿ ಹೋಗಿ ಕಡಿಬೇಕಲ್ಲ, ಅದೇನು ಹೊಲಕ್ಕೆ ಹೋಗೋದು? ಹಾಕೋರಿ.
ನೀರ್ ಚಲ್ ಚೆಲ್ತಾವ ನಾವು.
ನೋಡಿ, ಇವಾಗ ಆಟೋದಲ್ಲಿ ಎಲ್ಲ ಪೂಜಾ ಸಾಮಾನು ಇಟ್ಕೊಂಡು ಹೊಲಕ್ಕೆ ಹೋಗ್ತಾ ಇದ್ದೀವಿ ನಾವು.
ಕಾಲಿಗೆ ಮುಟ್ಟಿಸ್ಬೇಡ್ರಿ ಅವನ್ನ.
ಹೊಲಕ್ಕೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೀವು ಒಂದು ಹಣ್ಣು ಹೋದ.
ಇದೊಂದ ಹರಿದ ಕಟ್ಟಕ, ಇದನ್ನ ಹರಿದ ಕಟ್ಟ.
ಆ ಪರಾತ ಕೊಡಿಲಿ ನೋಡ್ರಿ ರತ್ನ ಅಲ್ಲಿ.
ಇವಾಗ ಹೊಲಕ್ಕೆ ಬಂದಿದ್ದೀವಿ. ಇದೇ ನೋಡಿ, ಇಲ್ಲೇ ಅತ್ತೆಯವ್ರನ್ನ ನಾವು
ಯಾವ್ದಿರ್ಲಾಕ್ ಬಿಡ್ರಿ, ಮ್ಯಾಲಿಂದ ಆ ಕಡೆ ಮೂಲ್ಯಾಗ ಐತ್ ನೋಡ್ರಿ ಹಿಂದ.
ಇದು ಮಾಡಿದ್ದು. ಇಲ್ಲೇ ಅಲ್ಲೇ ಗದ್ಗೆ ಕಟ್ಸಿದೀವಿ. ಹೊಸದಿದು ಈ ವರ್ಷ ಗದ್ಗೆ ಕಟ್ಸಿದೀವಿ. ಹೊಸದಾಗಿ ಗದ್ಗೆ ಕಟ್ಸಿದ್ದಕ್ಕೆ ಹೊಲದಲ್ಲೇ ಎಲ್ಲ ಪೂಜೆ ಮಾಡಬೇಕು, ಮನೆಯಲ್ಲಿ ಹಾಗೆ ನಿಮ್ದು ಫೋಟೋ ಇಟ್ಕೊಂಡು ಪೂಜೆ ಮಾಡಿ ಅಂತೇಳಿ ಐನವರು ಹೇಳಿದ್ರು. ಹಾಗಾಗಿ ಎಲ್ಲದನ್ನು ನಾವು ಹೊಲದಲ್ಲೇ ಮಾಡ್ತಾ ಇದ್ದೀವಿ. ಮೊನ್ನೆ ಮಳೆ ಬಂದಿತ್ತಲ್ಲ, ಮಳೆ ಬಂದು ಫುಲ್ಲು ಹೊಲ ಎಲ್ಲ ನೀರಾಗೋಗ್ಬಿಟ್ಟಿತ್ತು. ಕಾಲೆಲ್ಲ ಹಂಗೆ ಗದ್ದೆಯಲ್ಲೇ ಹಂಗೆ ಕಾಲು ಹೋಗ್ತಾ ಇತ್ತು. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದೇ ನಮ್ದು ಹೊಲ. ಅಲ್ಲೇ ನಾವು ಅತ್ತೆಯವ್ರನ್ನ ನಾವು ಸಮಾಧಿ ಮಾಡಿದ್ವು. ಅಲ್ಲೇನೆ ಗದ್ಗೆ ಕಟ್ಸಿದೀವಿ. ಇನ್ನು ನಾನು ನನ್ನ ತಂಗಿ ಪೂಜೆಗೆ ಏನ್ ಸಾಮಾನ್ ತಂದಿದ್ವಲ್ಲ ಎಲ್ಲ ತೆಗ್ದಿಟ್ಟು ಕಳಶ ಮತ್ತೆ ಆರತಿ ಬಟ್ಲೆಲ್ಲ ಇಟ್ಟು ರೆಡಿ ಮಾಡ್ತಾ ಇದೀವಿ. ಐನವ್ರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ಅವ್ರು ಬಂದ್ಮೇಲೆ ಅವರೆಲ್ಲ ಪೂಜೆಗೆ ನಾವು ರೆಡಿ ಮಾಡ್ತಾರೆ. ನಾವೆಲ್ಲ ತೆಗ್ದಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೇನು ಅವ್ರು ಬಂದು ಪೂಜೆನ ಸ್ಟಾರ್ಟ್ ಮಾಡ್ತಾರೆ.
ಅಲ್ಲಿ ಏನೊಂದು ಸಾಮಾನು ಇಲ್ಲ ನೋಡ್ರಿ, ಮತ್ತೆ ಇನ್ನ ಶರಣಪ್ಪ ಹೇಳಕ್ ಬರ್ತೈತಿ.
ಇಲ್ಲೇನು ಕಾಣಿಸ್ತಿದೆ ಅಲ್ಲ ಸುತ್ತಲಕ್ಕೂ, ಇದಿಷ್ಟು ಏನು ಮಣ್ಣಿಂದು ಹೊಲ ಕಾಣಿಸ್ತಾ ಇದೆ ಅಲ್ಲ, ಅದೆಲ್ಲ ನಮ್ದೇ ಹೊಲ. ಏನು ಹಾಕಿಲ್ಲ ಇನ್ನು. ಇನ್ನ ಮಳೆ ಆಗಿದೆಯಲ್ಲ, ಇನ್ಮೇಲೆ ಬಿತ್ತುತ್ತಾರೆ. ಹೆಸರು ಹಾಕಿದ್ರು. ಹೆಸರು ಹಾಕಿ ಎಲ್ಲ ಬೆಳೆ ತಗೊಂಡಾದ್ಮೇಲೆ ಮಳೆ ಬಂದಿತ್ತಲ್ಲ, ಆ ಮಳೆಗೆನೆ ಬಿದ್ದಿರೋ ಹೆಸರು ಮತ್ತೆ ಹುಟ್ಟಿದವು.
ಕೊಡ ಅಲ್ಲೇ.
ಇಲ್ಲೇ ಇಡ್ಬೇಕನ್ನ, ಪೂಜಾಕ್ ನೀರ್ ಬೇಕನ್ನ.
ಐನರ್ ಬಂದರು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮೊದಲಿಗೆ ಸೀರೆನ ಎಲ್ಲ ಮಡಚ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಗದ್ಗಿದು ಅಭಿಷೇಕ ಮಾಡಿಸಿ ಪೂಜೆನ ಮಾಡ್ತಾರೆ. ಸೀರೆ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಆ ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಳ್ತಿದ್ದಾರೆ ಐನವರು. ಇನ್ನ ಪೂಜೆ ಹೇಗ್ ಮಾಡ್ತಾರೆ ಅಂತ ನೀವು ಸಹ ನೋಡಿ.
ಎರಡು ತಂದಿಲ್ಲ ರೀ ಅವು.
ಬಾರೋ
ಫೋನ್ ಹಚ್ಚಿ ಬರ್ತಾನೆ, ತೊಗೊಂಬರ್ತಾನೆ ಅದು ಪ್ಲೇಟ್.
ಕುಮಾರ.
ಅಷ್ಟು ಕುಡ್ಸ್ಬೇಕನ್ರಿ ಅವ್ನು?
ಫೋನ್ ಮಾಡಪ್ಪ.
ಕೊಬ್ಬರಿ ಬಟ್ಟೆ ತಂದಿಲ್ಲ.
ಕೊಬ್ಬರಿ ಬಟ್ಲು ಹಾಕಿಲ್ಲ ರೀ ಅದ್ರ.
ಇಲ್ಲ, ಹಾಕ್ತಾರೆ ಪೂಜೆ ಸಾಮಾನು ಅದಾವಾಗ ಇದ್ದು ಎಲ್ಲ ಕೊಬ್ಬರಿ.
ಕೊಬ್ಬರಿ ಬಟ್ಲು ಹಾಕಿಲ್ಲ.
ಹಂಗ ಹಚ್ಚಾರ ಅಂಗಡಿ ಸಿಗ್ತಾವ, ತೊಂಬ ಶರಣಪ್ಪನ.
ಎರಡು ತೊಗೊಂಬ, ಎರಡು ತೊಗೊಂಬ ಸಾಕು.
ಚರಿಗೆ ತೊಂಬರ್ತೇಳಿ.
ಪ್ಲೇಟ್ ತೊಂಬ ನಂದು.
ಪ್ಲೇಟ್ ತೊಗೊಂಬ.
ಯಾರಿಗೆ?
ಮಂಜಪ್ಪ, ಕ್ಯಾರಿ ಬ್ಯಾಗ್ನಾಗ ಒಂದು ಎರಡು ಪ್ಲೇಟು ಒಂದು ಗಂಗಾಳ ತೊಗೊಂಬ.
ಗಂಗಾಳ ಎರಡು ಪ್ಲೇಟ್ ಅಂತ ಮಂಜು.
ಎರಡು ಪ್ಲೇಟ್ ಒಂದು ಗಂಗಾಳ ತೊಗೊಳು. ಎರಡು ಪ್ಲೇಟ್ ಒಂದು ಗಂಗಾಳ.
ಎರಡು ಗಂಗಾಳ, ಎರಡು ಪ್ಲೇಟ್.
ಎರಡು ಗಂಗಾಳ ತಗೋ. ಎರಡು ಗಂಗಾಳ ಅಂತ ನೋಡು.
ಒಂದ್ ಹೆಚ್ಚು ಕಮ್ಮಿ ಇರ್ಲಿ, ಎದಕ್ಕರ.
ಅದಕ್ಕೆ ಹೇಳಿದ್ದು.
ಎಡೆ ಇಷ್ಟ ಅನ್ರಿ ಸರ್, ಮತ್ತೆ ಏನ್ರಿ ತರ್ಬೇಕನ್ರಿ? ಎಡೆ ಇಷ್ಟ ರೀ ಏನ್ರಿ?
ಅವ್ರು ಏನ್ ತಿಂತಾರ ಅದಲ್ಲ.
ಹಾಂ, ಅನ್ನ ಕೇಳಿ ಮತ್ತೆ.
ಅವು ಕೊಡ್ರಿ ಬಿಚ್ಚು ಎಲ್ಲ.
ಬಿಚ್ಚು.
ಬರ್ಲಿ.
ಆ ಮಂಜಪ್ಪ ಹರಿದ್ನಲ್ಲ, ಹಂಗಾರೆ ರೀ ಅದನ್ನ.
ತರ್ಕೊಡ್ರಿ ಎಷ್ಟು?
ಒಂದಿಷ್ಟು ಇಷ್ಟು ಹರ್ರಿ, ಒಂದು ಐದು ಹರ್ರಿ.
ಐದ್ರ?
ಇಷ್ಟು ಇಷ್ಟು.
ಎಲೆ ಮತ್ತೆ ಬೇರೆ ಕೊಡೋಣನ್ರಿ ಸರ್, ಬೇಸದಾವನ್ರಿ.
ಆರಿಸ್ಕೊಳಕತ್ತಾರ ಅದ್ರಾಗ.
ಏನು ಬಾಳೆ ಕಟ್ ಮಾಡಕ್ಕೆ ಐತ್ರಿ. ಸಾಸಿ ಪುಡಿ ಹಾಕ್ಬೇಕು. ಇಲ್ಲಿ ಕಂಪ್ಲೀಟ್ ಇಲ್ಲ ಎಲ್ಲ ಕಂಪ್ಲೀಟ್. ಹ್ಞೂ, ನೀವು ಮುಟ್ಟೆ ಬಿಡು ಅಂಗಡಿ.
ದೊಡಮ್ಮ ಬರದ್ ಬಂದು ಬರಬೇಕಾರ ನೆಳ್ಳ ತಗೊಂಬಂದು ಕ್ಯಾಮ್ರಾದಾಗ ಕ್ಲಿಯರ್ ಕಾಣವಲ್.
ಈಗ ಬಂದ್ರಲ್ಲ ಇವರು ನಮ್ಮ ದೊಡ್ಡ ನೆಗಣಿ, ಅಂದ್ರೆ ನಮ್ಮ ದೊಡ್ಡಕ್ಕ. ಇವಾಗ ಬಂದ್ರವರು ಪೂಜೆಗೆ ಊರಿಂದ. ಹಾಗಾಗಿ ಮಗಳು ಬರೋಷ್ಟೊತ್ತಿಗೆ ನೆರಳು ತಗೊಂಬಂದೆಲ್ ದೊಡ್ಡಮ್ಮ ಅಂತ ರೇಗಿಸ್ತಿದ್ದಾಳೆ ಅವ್ರನ್ನ.
ಬಸ್ಸಿಗೆ ಬಂದು ಇನ್ನು ರೋಣಕ್ಕೆ ಬಂದು ಇಲ್ಲಿ ಬೆನಾಳಿಗೆ ಹೆಂಗೆ ಬರ್ಬೇಕು ಅವ್ರು?
ನಾನು ಇಲ್ಲೇ
ಎಲ್ಲಿದ್ರು? ಇನ್ನ ಲಗ್ನ ಕಟ್ಟಾಗದಾರ ಅಂತ ಅಲ್ಲೇ ಊರು ದಾಟಿ.
ಈಗ ಮನೆ ಮನೆ ನೋಡಿದ್ವಿ ಏನ ಮುಖ ಅಂದಂಗ ಐತಿ.
ಒಂದು ಬಿಚ್ಚು ಇಡೋದು.
ಏನು ಹಿಡಿದ್ರೆ ಸುಮ್ಮನೆ
ಹಿಡಿದು
ಗಾಳಿ ಗಾಳಿ.
ಹಿಂದಕ್ಕೆ ಮತ್ತೆ ಹತ್ರ ಹತ್ರ.
ವಿಡಿಯೋ ಲೆಂದಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ.
ಇವು ಮನೆಯಿಂದ ತಂದವಲ್ಲ?
ಮನೆಯಿಂದ ತಂದದ್ದು ಹೌದಲ್ರಿ?
ಇಲ್ಲಿ ತಾಟ್ನಾಗ ಅದಾವ, ಅವು ಅದಾವ.
ಅವು ಪೂಜೆ ಕಡೆ.
ಇದು ನೀವು ಪೂಜೆ ಮಾಡಿದ ಮೇಲೆ ಆಗೈತೆ ಅಂತ ಕೆಳಗೆಲ್ಲ
ಈಗ ಸೀರಿಯಸ್ ಅಂತ ಇಲ್ಲ, ಸೀರಿಯಸ್ ಒಂದು ಸೀರಿಯಸ್ ಅಂತ ಇದೊಂದು ಬದಿಗೆ ಅಭಿಷೇಕ ಮಾಡಿದೆ. ಆಮೇಲೆ ನಾವು ಅರ್ಬಿ.
ಇವಾಗಿಲ್ಲಿ ಗದ್ಗೆ ಅಭಿಷೇಕಕ್ಕೆ ಎಲ್ಲಾನು ಸಹ ರೆಡಿ ಮಾಡಿಕೊಂಡು ಅಭಿಷೇಕ ಇನ್ನೇನು ಸ್ಟಾರ್ಟ್ ಮಾಡ್ತಾರೆ.
ಹಿಂಗಂತೂ ಅಂದಿಲ್ಲ, ಹಿಂಗಂತೂ ಅಂದಿಲ್ಲ. ನಾವು ಎಷ್ಟು ಬೇಡ್ಕೊಂಡಿದ್ವಿ, ಸಣ್ಣ ಮಗನ ಹೊಟ್ಟೆಗೆ ಹುಟ್ಟಬಾರವ ಅಂತ ಹೇಳಿ, ಅದನ್ನಾರ ಏನು ಇದನ್ನ ಮಾಡಿಲ್ಲ.
ಓಂ ಗುರುದೇವ ಮಹಾದೇವ ಗುರು ಸಾಕ್ಷಾತ್ ಪರಮಾತ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಅಘೋರೇಭ್ಯೋ ತೋರೇಭ್ಯೋ ಘೋರ ಘೋರತರೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರೋಭ್ಯಃ. ಓಂ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಅಘೋರೇಭ್ಯೋ ಘೋರತರೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರೋಭ್ಯಃ. ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನ ಸಾಧ್ಯ ಬ್ರಹ್ಮಣೋ ದ್ವಿತೀಯ ಪ್ರಾಪ್ತಿ ಶ್ವೇತವರಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರು ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ಪ್ರಾಂತ್ಯ ರೋಣ ನಗರಸ್ಥೆ ವ್ಯಾವಹಾರಿಕ ಶ್ರೀ ಚಂದ್ರಮಾನ್ಯ ಶ್ರೀ ಶಾಲಿವಾಹನ ಶಕೆ 1946ನೇ ಕ್ರೋಧಿನಾಮ ಸಂವತ್ಸರೆ ಶುಭವಾರೆ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣಯುಕ್ತಂ ಏವಂ ಗುಣ ವಿಶೇಷ ವಿಶಿಷ್ಟ್ಯಾಂ ಅಸ್ಯ ಶುಭತಿಥೌ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ಯ ಸುರೇಶಪ್ಪ ಹೇಮ ಗೃಹಪ್ರವೇಶ ಗದ್ದಿಗೆ ರುದ್ರಾಭಿಷೇಕಂ ಪೂಜಾಂ ಕರಿಷ್ಯೆ ಇತಿ ಸಂಕಲ್ಪಯಾಮಿ.
ಆಕಿ ನಿಮ್ಮಕ್ಕ ಅವ್ವ ಶಾಣ ಮೂರು ಮಂದಿ ಬಾ. ನಿಮ್ಮಕ್ಕ ನಿಮ್ಮವ್ವ ಶಾಣ ಅವ್ರು ಶಾಣ ಫೋನ್ ಹೋಗ್ಲಿಲ್ಲ ಒಟ್ಟ ಒಟ್ಟ ಫೋನ್ ಹೋಗ್ಲಿಲ್ಲ. ಸುಮ್ಮನೆ ಬಂದ ನೋಡಿ ಬೆಳಗ್ಗೆ. ಹ್ಞೂ, ಇಲ್ಲ ಬಂದಿಲ್ಲ. ಹ್ಞೂ, ಹಾಂ ಸರ್.
ಇಲ್ಲಿ ಐನೇರು ಕಂಕಣನ ಕಟ್ತಾ ಇದ್ದಾರೆ ಮನೆಯವರಿಗೆ.
ಈಗ ಗದ್ಗೆ ಅಭಿಷೇಕನ ಸ್ಟಾರ್ಟ್ ಮಾಡಿದ್ರು. ಆ ಗದ್ಗೆ ಅಭಿಷೇಕನ ನಮ್ಮ ಮೈದ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಅಭಿಷೇಕ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ಏರಿಸಿ ಈಗ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ.
ಏನು ಸುತ್ತಾರೆ ಅಂದ್ರೆ ಗಾಳಿ ಬರಲ್ಲ, ಅದ್ರ ಕಚ್ಚರಿ ಈಗ. ಅಲ್ಲಿಂದ ಹಚ್ಚ ಗಾಳಿ ಬರಲ್ಲ.
ಮಕ್ಕಳ ಕೈ ಕೊಡ್ರಿ ಬರೀ.
ಸುಮು, ಏ ಸುಮನ್, ಬಾ.
ಸುಮ್ಮ
ತೋಡ್ರಿ ನಮ್ಮ.
ಗಾಳಿ ಬರಲಿ ನಿಂತಿರಲ್ಲ.
ನೀವು ಇಲ್ಲಿ ಬರ್ರಿ. ತಲೆಗೆ ಸುತ್ತ.
ಎರಡು ಕೂಡ್ಸರ, ಎರಡು ಹತ್ತು ತನ.
ಎರಡು ಕುಡಿಸ್ರಿ.
ಕುಡಿಸಿರಿ.
10 ನಿಮಿಷ ಇದ್ರೆ ಸಾಕು.
10 ನಿಮಿಷ ನಿಲ್ಲಲ್ರಿ ಅದು, ಗಾಳಿ ಹಂಗೈತ್ರಿ. ಹಾಂ, ಇವಾಗ ಚಾಲು ಮಾಡಿ.
ಮುಂದಿನ ಹತ್ತಿನ ಅಂದ್ರೆ
ಆ ಕಡೆ ಹೊಳಸ್ಬೇ.
ಆ ಕಡೆಯಿಂದನೇ ಬರೋದು ಗಾಳಿ.
ಹಾಂ, ಆ ಕಡೆ ತಿರುಗಿಸಿ.
ಎಲ್ಲರ ಐದೈದು ಕಾಲ ಕೆಳ ಹಾಕ್ಬೇಕಾ? ನಾ ಏನಂತ ಶಿವಾಯ ನಮಃ ಅಂತ ಹೇಳ್ತಾ. ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ.
ಮಹೇಶ್ವರಾಯ ನಮಃ. ಶಂಭುವೇ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಮುಚ್ಚ.
ಅಭಿಷೇಕ ಮಾಡಿ ಗದ್ಗೆಗೆ ಬಟ್ಟೆ ಏರಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅವರು ಮಂತ್ರ ಹೇಳ್ತಿದ್ರು. ಅದಕ್ಕೆ ನಾವು ಓಂ ಶಿವಾಯ ನಮಃ ಅಂತ ಹೇಳಿ ಅಕ್ಷತೆ ಕಾಳು ಹಾಕಬೇಕು ಎರಡೆರಡೆ ಅಂತ ಹೇಳಿದ್ರು ಐನೇರು. ಅದನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ.
ನಮಃ. ವಲ್ಲಭಾಯ ನಮಃ.
ಓಂ ಶಿವಾಯ ನಮಃ.
ಇಷ್ಟಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವನಾಥಾಯ ನಮಃ.
ಓಂ ಶಿವಾಯ ನಮಃ.
ನೀಲಕಂಠಾಯ ನಮಃ.
ಓಂ ಶಿವಾಯ ನಮಃ.
ಭಕ್ತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಭವಾಯ ನಮಃ.
ಗಾಳಿ ನಿಂತು ನೋಡಿವ ಪೂಜೆ ಟೈಮ್ದಾಗ.
ಓಂ ಶಿವಾಯ ನಮಃ.
ಓಂ ದೇಶಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀಕಂಠಾಯ ನಮಃ.
ಓಂ ಶಿವಾಯ ನಮಃ.
ಪ್ರಿಯಾಯ
ಆಕೆ ಬಂದ ನಿಲ್ಸಿದ್
ಓಂ ಶಿವಾಯ ನಮಃ.
ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಹರಿಣೇ ನಮಃ.
ಓಂ ಶಿವಾಯ ನಮಃ.
ಹರೇ ನಮಃ.
ಓಂ ಶಿವಾಯ ನಮಃ.
ಸೂರದಾಯ ನಮಃ.
ಓಂ ಶಿವಾಯ ನಮಃ.
ವಾರಿಗೆ ಶಾಂಭವಿಗೆ ಅಂಬಗಾರತಿಯನ್ನು ದೇವಿಗಾರತಿಯನ್ನು ಎಂದಾರು ಬೆಳಗಿರೆ ತುಂಬಾನೇ ಸುಂದರ ಸಂವಾರಿಗೆ ಶಂಕರಿಗೆ. ಕುಂಭಕುಚ ಜಗದಂಬೆ ನಿನ ಪದ ನಂಬಿಕೊಂಡೆನು ನರ ಶರೀರದಿ, ಕುಂಭಕುಚ ಜಗದಂಬೆ ನಿನ ಪದ ನಂಬಿಕೊಂಡೆನು ನರ ಶರೀರದಿ, ಶಂಭುಕೇಶನ ರಾಣಿ ಶರಣರ ಬಿಂಬದೋಳಲಿ ದಾಡು ಜನನಿಗೆ.
ಮಂತ್ರ ಹೇಳಿ ಅಕ್ಷತೆ ಕಾಳು ಹಾಕೋದು ಮುಗೀತು. ಈಗ ಆರತಿ ಅಂದರೆ ಕಾಯಿ ಆರತಿ ಮಾಡಿ ಕಾಯಿ ಹೊಡಿಬೇಕು ಅಂತ ಹೇಳಿದ್ರು. ಅದನ್ನು ಸಹ ಮಾಡಿ ಮುಗಿಸಿ ಆರತಿ ಮಾಡೋಕೆ ಹೇಳಿದ್ರು ಐನೂರು. ಆರತಿನೂ ಸಹ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಆರತಿ ಮಾಡಿ ಆದ್ಮೇಲೆ ಎಲ್ಲರೂ ನಮಸ್ಕಾರ ಮಾಡಿ, ಐನರಿಗೆ ಕಾಲ್ ನಮಸ್ಕಾರ ಮಾಡಿ ಇನ್ನೇನು ಪೂಜೆನ ಮುಗಿಸಿದ್ರು. ಇನ್ನೇನು ನೈವೇದ್ಯಕ್ಕೆ ಅವ್ರೇನೆಲ್ಲ ಇಷ್ಟಪಡ್ತಾರೆ ಅದನ್ನೆಲ್ಲ ನಾವು ಮಾಡ್ಕೊಂಡು ಹೋಗಿರ್ತೀವಲ್ಲ, ಅದನ್ನ ಅಲ್ಲೇ ಗದ್ಗೆ ಮುಂದೆನೆ ಒಂದು ತಗ್ಗು ತೆಗೆದು ಅದರಲ್ಲಿ ಐನೇರು ಹೂರ್ಣ ಕೇಳಿದ್ರು. ಅದನ್ನು ಸಹ ನಾವಿಲ್ಲಿ ಮಾಡಿ ಮುಗಿಸ್ತಾ ಇದ್ದೀವಿ.
ಇದು ತಕೊಂಬ.
ಇಲ್ಲಿ ಹೊಲದಲ್ಲಿ ಮಾಡಿರೋ ಪೂಜೆ ಇಲ್ಲಿಗೆ ಮುಗೀತು. ಇನ್ನ ಮನೆಗೆ ಹೋಗಿ ಮನೆಯಲ್ಲಿ ಪೂಜೆ ಮಾಡಬೇಕು, ಊಟ ಮಾಡೋದು ಎಲ್ಲ ವಿಡಿಯೋ ಹಾಕಿದ್ರೆ ತುಂಬಾನೇ ಲೆಂದಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಕ್ಕಿಲಿ ಮ್ಯಾಗ ಇಡ್ಬೇಕು. ಅಕ್ಕಿ ಊಟ ಆದ್ಮೇಲೆ ಅಡ್ಕಿಲಿ ಹಾಕೋದು ಬರೀ ಅಡ್ಕಿಲಿ ಜೀವನಿ.
ಮನೆಯಲ್ಲಿ ಮಾಡಿರೋ ಪೂಜೆನ ಇನ್ನ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಿಮಗೆ
ತಂಬಾಕು ತಗೋ.
ಆ ಕಡೆ ಇಟ್ಟ.
ತೋರಿಸ್ತೀನಿ.
ತಂಬಾಕು ಇಡಪ್ಪ, ಮತ್ತೆ ಕೇಳ್ತಾಳ ಆಕಿ.
ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಅಲ್ಲ, ಅದ್ರಾಗ ಹಾಕಿ ತಂಬಾಕು.
ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹಾಕಿಲ್ಲ.
ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಒತ್ತಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಸಿಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಹೀಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.